ನಮಸ್ಕಾರ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ತಾಳಿ ಶಾಸ್ತ್ರದ ಸಂಭ್ರಮ ನಡೀತಾ ಇರುತ್ತೆ ವಿದ್ಯಾನದು. ಇನ್ನು ಮನೆಯಲ್ಲಿ ತುಂಬ ನೆಂಟರು ಬಂದಿರ್ತಾರೆ, ಎಲ್ಲರೂ ಖುಷಿಯಾಗಿ ಇರ್ತಾರೆ. ಆದರೆ ಈಶ್ವರಿ ಪ್ಲ್ಯಾನ್ ಮಾಡಿರ್ತಾಳೆ, ಹೇಗಾದರೂ ಮಾಡಿ ಇವತ್ತು ವಿದ್ಯಾನೇ ಶಿವರುದ್ರೇಗೌಡ ಜೈಲಿಗೆ ಹೋಗ್ಲಿಕ್ಕೆ ಕಾರಣ ಅನ್ನೋದನ್ನು ಎಲ್ಲರ ಹತ್ರ ಗೊತ್ತಾಗಬೇಕು, ಭದ್ರನಿಗೂ ಗೊತ್ತಾಗಬೇಕು. ಭದ್ರ ಅವಳನ್ನು ಕತ್ತಿ ಹಿಡಿದು ಮನೆಯಿಂದ ಹೊರಗೆ ದಬ್ಬಬೇಕು, ಆ ರೀತಿ ನಾನು ಮಾಡೇ ಮಾಡ್ತೇನೆ ಅಂತ ಹೇಳಿ ಅವಳೊಂದು ದೊಡ್ಡ ಮಾಸ್ಟರ್ ಪ್ಲ್ಯಾನೇ ಮಾಡಿರ್ತಾಳೆ. ಇನ್ನು ಅದಕ್ಕೆ ಅವಳ ಮಗ ಕೂಡ ಸಪೋರ್ಟ್ ಮಾಡ್ತಾನೆ. ಆವಾಗ ಅವರೆಲ್ಲ ಪ್ಲ್ಯಾನ್ ಮಾಡ್ತಾರೆ, ಹೇಗಾದರೂ ಮಾಡಿ ವಿದ್ಯೆನೇ ಇದಕ್ಕೆಲ್ಲ ಕಾರಣ ಅಂತ ಮನೆಯವರೆಲ್ರಿಗೂ ಗೊತ್ತಾಗಬೇಕು ಅನ್ನೋದು ಪ್ಲ್ಯಾನ್ ಮಾಡ್ತಾರೆ. ಇನ್ನು ವಿದ್ಯಾ ಯಾರಿಗೆ ಕಾಲ್ ಮಾಡಿ ಹೇಳಿದ್ಲು ಅಂದರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಕಾಲ್ ಮಾಡಿ ಹೇಳಿರ್ತಾರೆ. ಆ ಪೊಲೀಸ್ ಕಾನ್ಸ್ಟೇಬಲನ್ನು ಈಶ್ವರಿ ಕರೆದಿರ್ತಾಳೆ ಫಂಕ್ಷನ್ಗೆ. ಇನ್ನು ಅವ್ರು ಬರ್ತಾರೆ. ಅವ್ರು ಬಂದಾಗ ವಿದ್ಯಾ ಅವ್ರ ಹತ್ರ ಮಾತಾಡಬಾರ್ದು ಅನ್ನೋ ಥರ ಅವಳು ಪ್ಲ್ಯಾನ್ ಮಾಡ್ತಾಳೆ. ಯಾಕಂದರೆ ಆ ವ್ಯಕ್ತಿಗೆ ವಿದ್ಯನ ಮೇಲೆ ಸಿಟ್ಟು ಬರಬೇಕು ಅನ್ನೋದೇ ಅವ್ರ ಗುರಿಯಾಗಿರುತ್ತೆ. ಆಗ ವಿದ್ಯಾ ಇನ್ನೇನು ಅವ್ರ ಹತ್ರ ಮಾತಾಡಿಸ್ಬೇಕು ಅನ್ನೋಷ್ಟರಲ್ಲಿ ಅಲ್ಲಿ ಬಂದು ಈಶ್ವರಿಯ ಮಗಳು ಬಂದು ಕರ್ಕೊಂಡು ಹೋಗ್ತಾಳೆ. ಅಯ್ಯೋ ವಿದ್ಯಾ, ಅಲ್ಲಿ ನನ್ನ ಕರಿತಿದ್ದಾರೆ ಕಣೆ, ನೀನಲ್ಲಿ ಹೋಗಿ ಪೂಜೆಗೆಲ್ಲ ರೆಡಿ ಮಾಡಬೇಕಂತೆ, ಹೋಗು ವಿದ್ಯಾ, ಅಲ್ಲಿ ಕಡೆ ಕರಿತಿದ್ದಾರೆ ಕರಿತಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿ ಅವಳನ್ನು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಈಶ್ವರಿ ಬಂದು ಹೇಳ್ತಾಳೆ, ಏನು ಸರ್ ನೀವೀಗ ಬಂದ್ರ? ನೋಡಿ ವಿದ್ಯಾ ನಿಮ್ಮ ಹತ್ರ ಮಾತಾಡ್ತಾನೇ ಇಲ್ಲ, ಅವಳಿಗೇನೂ ನೆನಪಿಲ್ಲ, ನೀವು ಅವಳಿಗೆ ಸಹಾಯ ಮಾಡಿದ್ರಿ ಅಲ್ವಾ, ಆದರೆ ಅವಳಿಗೆ ಆ ವಿಚಾರಣೆ ನೆನಪಿಲ್ಲ, ಇವಾಗ ಬಿಡಿ ದೊಡ್ಡ ಮನೆ ಸೊಸೆ ಅಲ್ವಾ, ಅದಕ್ಕೆ ಅವಳು ಆ ರೀತಿ ಮಾಡ್ತಿದ್ದಾಳೋ ಏನೋ ಅಂತ ಹೇಳಿ ಅವನ ತಲೆಯಲ್ಲಿ ಹುಳ ತುಂಬ್ತಾಳೆ ಈ ಈಶ್ವರಿ. ಆಗ ಅವನು ಹೇಳ್ತಾನೆ, ಹೌದು ಇವಾಗ ಎಲ್ಲರೂ ಬದಲಾಗಿದ್ದಾರೆ, ಇವಾಗ ನಾವು ಅವಳಿಗೆ ಬೇಡ, ಕಷ್ಟ ಬಂದಾಗ ಅವಳಿಗೆ ನಾವು ಸಹಾಯ ಮಾಡಿದ್ವಿ, ಆದರೆ ಇವಾಗ ನನ್ನ ಹತ್ರ ಮಾತಾಡಲಿಕ್ಕೂ ಅವಳಿಗೆ ಟೈಮ್ ಇಲ್ಲ ನೋಡಿ, ಹಾಗೇನೆ ಸೀದಾ ಹೋದ್ಲು, ನನ್ನನ್ನು ನೋಡಿದ್ರೂ ನೋಡದೇ ಇರುವ ಹಾಗೆ ಮಾಡಿ ಅಲ್ಲಿಂದ ಹೋಗ್ಬಿಟ್ಲು ನೋಡಿ ಅಂತ ಹೇಳಿ ಈಶ್ವರಿಗೆ ಹೇಳ್ತಾ ಇರ್ತಾನೆ ಅವನು. ಇದೆಲ್ಲ ಈಶ್ವರಿ ಪ್ಲ್ಯಾನ್ ಆಗಿರುತ್ತೆ. ಇವನಿಗೆ ವಿದ್ಯನ ಮೇಲೆ ಸಿಟ್ಟು ಬರಬೇಕು, ಸಿಟ್ಟು ಬಂದು ಅವನು ವಿದ್ಯಾನೇ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಮದುವೆ ನಿಲ್ಲಿಸಿ ಅಂತ ಹೇಳಿ ಪೊಲೀಸರು ಶಿವರುದ್ರೇಗೌಡನ ಅರೆಸ್ಟ್ ಮಾಡಲಿಕ್ಕೆ ಕಾರಣನೇ ವಿದ್ಯಾ ಅನ್ನೋ ಸತ್ಯನ ಇವನು ಹೇಳಬೇಕು ಅನ್ನೋದೇ ಅವಳ ಪ್ಲ್ಯಾನ್ ಆಗಿರುತ್ತೆ. ಇನ್ನು ಅದಕ್ಕೆ ಮತ್ತೊಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಾಳೆ. ಏನಂದರೆ ಸುಭಾಷ್ ಹತ್ರ ಹೇಳ್ತಾಳೆ, ನೋಡ್ ಸುಭಾಷ, ಮೊದಲು ಹೋಗಿ ಆ ಕಾನ್ಸ್ಟೇಬಲ್ ಎಲ್ರಿಗೂ ಸರಿಯಾಗಿ ಡ್ರಿಂಕ್ಸನ್ನು ಕುಡಿಸು, ಅವ್ರು ಕುಡಿದು ಅಮಲ್ನಲ್ಲಿ ಬಂದು ಎಲ್ಲ ಸತ್ಯನ ಅವರಾಗಿ ಬಾಯಿ ಬಿಡಬೇಕು, ಆ ಜವಾಬ್ದಾರಿ ನಿಂದು. ಮೊದಲು ವಿದ್ಯನ ಅಪ್ಪನಿಗೆ ಹೋಗಿ ಡ್ರಿಂಕ್ಸ್ ಎಲ್ಲ ಕೊಡು, ಅವರೇ ಅವರಿಗೆಲ್ಲ ಪಾರ್ಟಿ ಕೊಡೋ ನೆಪದಲ್ಲಿ ಎಲ್ರಿಗೂ ಸರಿಯಾಗಿ ಕುಡಿಸ್ಬೇಕು ಅಂತ ಹೇಳ್ತಾರೆ. ಆಗ ಸುಭಾಷ್ ಹೇಳ್ತಾನೆ, ಆಯ್ತವ ಅದನ್ನೆಲ್ಲ ನಾನು ಮಾಡ್ತೇನೆ, ಇವಾಗ ನೋಡು ನನ್ನ ಕರಾಮತ್ತು ಅಂತ ಹೇಳಿ ಒಂದು ದೊಡ್ಡ ಬಾಕ್ಸಲ್ಲಿ ಡ್ರಿಂಕ್ಸನ್ನು ಹಿಡ್ಕೊಂಡು ಮಾವನ ಹತ್ರ ಹೋಗ್ತಾನೆ. ಹೋಗಿ ಹೇಳ್ತಾನೆ, ಮಾವ ಏನಂದರೆ ನೀವೆಲ್ಲ ಬಂದಿದ್ದಾರಲ್ಲ, ನಿಮಗೋಸ್ಕರ ನಾನೊಂದು ಪಾರ್ಟಿ ಅರೇಂಜ್ ಮಾಡಿದ್ದೇನೆ. ನೀವೆಲ್ಲ ಅಂದರೆ ನಿಮ್ಮ ಸ್ನೇಹಿತರು ಪೊಲೀಸರು ಇದ್ದಾರಲ್ಲ, ಅವರನ್ನೆಲ್ಲ ಹೋಗಿ ಒಂದು ಡ್ರಿಂಕ್ಸ್ ಪಾರ್ಟಿ ರೆಡಿ ಮಾಡಬೇಕು, ಅವರೆಲ್ಲ ಚೆನ್ನಾಗಿ ಮನಸ್ಸಿಗೆ ಇಷ್ಟ ಬಂದಷ್ಟು ಕುಡಿಬೇಕು ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಏನು ಚಿಕ್ಕಳಿ ಅಂದರೆ ನಾವು ಕುಡಿಯೋದಾ, ಅದು ಇಂಥ ಫಂಕ್ಷನಲ್ಲಿ ಬೇಡ ಚಿಕ್ಕಳಿ ಅಂದರೆ ಸರಿ ಕಾಣಿಸಲ್ಲ ಅಂತ ಹೇಳ್ತಾನೆ ವಿದ್ಯಾನಪ್ಪ. ಆಗ ಸುಭಾಷ್ ಹೇಳ್ತಾನೆ, ಅಯ್ಯೋ ಮಾವ ಹಾಗೇನು ಯೋಚನೆ ಮಾಡಬೇಡಿ, ಇದೆಲ್ಲ ಭದ್ರನ್ ಪ್ಲಾನ್, ಭದ್ರನೇ ಹೇಳಿರೋದು, ಅವನಿಗೆ ನಿಮ್ಮ ಹತ್ರ ಹೇಳೋಕೇನು ಸರಿ ಆಗಲಿಲ್ಲ, ಹಾಗಾಗಿ ನಾನು ಹೇಳಿದೆ. ಚಿಕ್ಕ ಮಾವ ನೋಡಿ ಹೋಗಿ ಚೆನ್ನಾಗಿ ಪಾರ್ಟಿ ಎಂಜಾಯ್ ಮಾಡಿ ಅಂತ ಹೇಳಿ ಡ್ರಿಂಕ್ಸನ್ನು ಕೊಡ್ತಾನೆ. ಆಗ ಅವನು ಹೇಳ್ತಾನೆ, ಆಯಿತು ಹಾಗೆ ಮಾಡ್ತೇನೆ ಅಂತ ಹೇಳಿ ಡ್ರಿಂಕ್ಸ್ ಎಲ್ಲ ತಗೊಂಡು ಹೋಗ್ತಾನೆ. ಇನ್ನು ಸುಭಾಷಿಗೆ ತುಂಬಾ ಖುಷಿಯಾಗುತ್ತೆ, ಅಂತೂ ಇಂತೂ ನಾನು ಮಾಡಿರೋ ಪ್ಲ್ಯಾನ್ ಸಕ್ಸಸ್ ಆಯಿತು. ಇನ್ನು ಸರಿಯಾಗಿ ಕುಡಿತಾರೆ, ಕುಡಿದು ಎಲ್ಲ ಸತ್ಯನೂ ಹೇಳ್ತಾರೆ. ಆಗ ವಿದ್ಯನ್ನ ಮನೆಯಿಂದ ಹೊರಗಾಕ್ತಾರೆ, ಅದೇ ತಾನೇ ನಂಗೆ ಬೇಕಾಗಿರೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ವಿನಂತಿ ಯೋಚನೆ ಮಾಡ್ತಾ ಇರ್ತಾಳೆ, ಅಂದರೆ ಇವತ್ತು ಅತ್ತೆ ಎಲ್ಲ ವಿಷಯ ಹೇಳ್ತಾರೆ, ಅಂದರೆ ನಾನೇ ಮದುವೆ ನಿಲ್ಲಿಸೋದು ಅಂತ ಹೇಳ್ತಾರಾ, ಏನಪ್ಪ ಮಾಡಲಿ ಹೇಳ್ಕೊಂಡು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಈಶ್ವರಿ ಹೇಳೋದು ವಿದ್ಯನ ಬಗ್ಗೆ, ಆದರೆ ಅದು ವಿನಂತಿಗೆ ಗೊತ್ತಿರಲ್ಲ. ಇನ್ನು ಈಶ್ವರಿ ಪ್ಲ್ಯಾನ್ ಮಾಡ್ತಾಳೆ, ವಿದ್ಯಾ ಇವತ್ತು ನಾನು ನಿನ್ನ ಸುಮ್ಮನೆ ಬಿಡಲ್ಲ ಕಣೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ವಿದ್ಯನಿಗೆ ಅವಳು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳೆ, ಕಾಲ್ ಮಾಡಿ ಹೇಳ್ತಾಳೆ, ಹಲೋ ಇನ್ಸ್ಪೆಕ್ಟರ್, ಇವತ್ತು ಮದುವೆ ನಂದು, ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಿ, ನಾನು ಇನ್ನೂ ಮೈನರ್, ನನಗೆ 18 ವರ್ಷ ಇನ್ನೂ ತುಂಬಿಲ್ಲ, ಮದುವೆ ನಿಲ್ಲಿಸಿ ಹೇಳ್ಕೊಂಡು ಕಾಲ್ ಮಾಡಿ ಅವಳಿಗೆ ಟಾರ್ಚರ್ ಕೊಡ್ತಾಳೆ. ಆಗ ವಿದ್ಯೆಗೆ ತುಂಬಾ ಹೆದರಿಕೆ ಆಗುತ್ತೆ, ಅಲ್ಲ ಯಾರು ಕಾಲ್ ಮಾಡಿರೋದು, ಯಾರು ಈ ರೀತಿ ಮಾಡ್ತಿರೋದು, ಅಂದರೆ ಇವತ್ತೇನೋ ಒಂದು ಆಗೋದಿದೆ, ಇವತ್ತೆಲ್ಲ ಸತ್ಯ ಗೊತ್ತಾಗುತ್ತೇನೋ, ದೇವ್ರೆ ಇವತ್ತು ಏನು ಮಾಡಲಿ ಹೇಳ್ಕೊಂಡು ತುಂಬ ಟೆನ್ಷನಲ್ಲಿ ಇರ್ತಾಳೆ. ಇದೆಲ್ಲ ಈಶ್ವರಿಯ ಪ್ಲ್ಯಾನ್ ಆಗಿರುತ್ತೆ, ಆದರೆ ಅದು ವಿದ್ಯನಿಗೆ ಗೊತ್ತೇ ಇರಲ್ಲ. ಇನ್ನು ಭದ್ರ ವಿದ್ಯನ ಹತ್ರ ತುಂಬ ಖುಷಿಯಾಗಿ ಮಾತಾಡ್ತಾ ಇರ್ತಾನೆ, ಅಮ್ಮಿ ಇವತ್ತು ನಮ್ಮಿಬ್ಬರ ಹೊಸ ಜೀವನ ಶುರು ಆಗುತ್ತಮ್ಮಿ, ಇವತ್ತು ತಾಳಿಶಾಸ್ತ್ರ, ಇನ್ನು ಮುಂದೆ ನಮ್ಮಿಬ್ಬರನ್ನ ದೂರ ಮಾಡೋಕೆ ಯಾರೂ ಬರಲ್ಲ, ನೋಡ್ತಾ ಇರು ಅಮ್ಮಿ ಅಂತ ಹೇಳ್ತಾ ಇರ್ತಾನೆ. ಆಗ ವಿದ್ಯಾ ಹೇಳ್ತಾಳೆ, ಅಯ್ಯೋ ಏನು ಮಾಡಲಿ ಗೌಡ್ರೆ, ಇವತ್ತೇನಾದರೂ ಒಂದು ವಿಷಯ ಗೊತ್ತಾದರೆ ನೀವು ನನ್ನನ್ನು ಏನು ಮಾಡ್ತೀರೋ ನಂಗೆ ಗೊತ್ತಾಗ್ತಿಲ್ಲ, ಆದರೆ ನಾನು ಆ ವಿಷಯನ ಹೇಗೆ ಹೇಳಲಿ ಹೇಳ್ಕೊಂಡು ತುಂಬಾ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಮನೆಯವರು ಎಲ್ಲರೂ ಖುಷಿಯಾಗಿ ಇರ್ತಾರೆ, ಇವತ್ತು ಸಂಭ್ರಮದಲ್ಲಿ ತೇಲಾಡ್ತಿರ್ತಾರೆ. ಇನ್ನು ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಬರ್ದಿರ್ತಾರೆ, ಭದ್ರ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಆದರೆ ಈಶ್ವರಿ ಸುಭಾಷ್ ಅವರ ಪ್ಲ್ಯಾನೇ ಬೇರೆ ಆಗಿರುತ್ತೆ. ಹೇಗಾದರೂ ಮಾಡಿ ಆ ವಿದ್ಯಾ ಮೂರಡಿನ ಇವತ್ತು ಸಿಕ್ಕಿ ಹಾಕಿಸ್ಲೇಬೇಕು, ನಮಗೆ ಎಷ್ಟೆಲ್ಲ ತೊಂದರೆ ಕೊಟ್ಲಲ್ವ ಅವಳು, ಇವತ್ತು ಅವಳನ್ನು ಬಿಡಬಾರ್ದು, ಇವತ್ತು ಹೇಗಾದರೂ ಮಾಡಿ ಇಡೀ ಮನೆಯವರ ಮುಂದೆ ಅವಳು ನಿಜವಾದ ಬಣ್ಣನ ಬಯಲು ಮಾಡೇ ಮಾಡ್ತೇನೆ. ಶಿವರುದ್ರೇಗೌಡನ ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ, ಅವರೆದ್ರಿಗೂ ಅವಳ ಮುಖ ಬಯಲು ಮಾಡೇ ಮಾಡ್ತೇನೆ. ಅವನಾಗೆ ಅವನೇ ಅವಳನ್ನು ಮನೆಯಿಂದ ಹೊರಗಟ್ಟಬೇಕು. ಎಲ್ಲದಕ್ಕೂ ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳ್ತಿದ್ದಲ್ಲ, ಇವತ್ತು ಅವನೇ ಅವನ ಸೊಸೆಯ ನಿಜವಾದ ಬಣ್ಣ ಏನಂತ ಅವನಿಗೆ ಗೊತ್ತಾಗಬೇಕು. ಗೊತ್ತಾಗೋ ಹಾಗೆ ನಾನು ಮಾಡೇ ಮಾಡ್ತೇನೆ, ನೋಡ್ತಾ ಇರು ಅಂತ ಹೇಳ್ಕೊಂಡು ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.